ತಾವೆಲ್ಲರೂ ಇಲ್ಲಿ ಬಂದಿರತಕ್ಕಂಥದ್ದು ಬಹುಶಃ ತಮ್ಮನ್ನು ಯಾರೂ ಇಲ್ಲಿ ಪೇಮೆಂಟ್ ಕೊಟ್ಟಂತೂ ಖಂಡಿತ ಕರ್ಕೊಂಬಂದಿಲ್ಲ. ನೀವೆಲ್ಲ ನಿಮ್ಮ ನಿಮ್ಮ ಒಂದು ಅಭಿಮಾನ, ಅಪ್ಪಾಜಿಗೌಡರ ಒಂದು ಅಭಿಮಾನ, ಅಪ್ಪಾಜಿಗೌಡರ ಹೆಸರು ಮತ್ತೆ ಚಲಾವಣೆಯಲ್ಲಿ ತರಬೇಕು ಅನ್ನೋ ಒಂದು ಅಭಿಮಾನ ನಿಮ್ಮನ್ನು ಇವತ್ತಿ ವೇದಿಕೆ ಕರ್ಕೊಂಡು ಬಂದಿದೆ ಅಂತ ಹೇಳಿದರೆ ಸುಳ್ಳಲ್ಲ. ಆಗಲೇ ಗೌಡ್ರು ಹೇಳ್ತಾ ಇದ್ರು, ಭಾಳಷ್ಟು ಜನ ಮನೇಲಿ ಕೂತ್ಕೊಂಡು ನೋಡ್ತಾ ಇದ್ದಾರೆ, ಹೊರಗಡೆ ಬರೋಕ್ಕಾಗ್ತಿಲ್ಲ. ಅದು ಘಟನೆಗಳು ಬಹಳಷ್ಟು ನಡೆದಿದೆ. ಭಾಳಷ್ಟು ಜನ ಹೇಳ್ತಿದ್ರು, ಇಲ್ಲ ಈ ರೀತಿ ಇರಲಿಲ್ಲ, ಈಗಿರ್ತಕ್ಕಂಥ ಶಾಸಕರು ನಮ್ಮ ಸುರೇಶ್ ಗೌಡ್ರೆ ಹಂಚ್ಕೊಳ್ತಾ ಇದ್ರು ಬೆಳಗ್ಗೆ, ಈಗಿರ್ತಕ್ಕಂಥ ಶಾಸಕರು ಈ ರೀತಿ ಇರಲಿಲ್ಲ, ನಾವು 2008 ಒಟ್ಟಿಗೆ ಇದ್ವಿ, ಈಗಿನ ಅವರ ಬಿಹೇವಿಯರ್ಸೇ ಬದಲಾವಣೆ ಆಗಿದೆ, ಮನೇಲಿದ್ದವರೆಲ್ಲ ಶಾಸಕರಾದಾಗ ಅದು ಆಗೋದು ಸಹಜನೇ. ಆ ನಿಟ್ಟಿನಲ್ಲಿ ನಮ್ಮ ಭದ್ರಾವತಿ ಸಾಗ್ತಾ ಇದೆ. ಮುಂದಿನ ದಿನದಲ್ಲಿ ತಾವೆಲ್ಲ ಒಂದು ಒಳ್ಳೆ ತೀರ್ಮಾನ ತೆಗೆದುಕೊಂಡು ಯಾವುದೇ ಹೆದರಿಕೆಗೆ ಬೆದರಿಕೆಗೆ ಹೆದರದೆ ತಾವೆಲ್ಲ ಗಟ್ಟಿಯಾಗಿ ಧೈರ್ಯವಾಗಿ ಶಾರದಕ್ಕರ ಜೊತೆ ನಿಂತ್ಕೊಳ್ತೀರಾ ಅನ್ನೋ ನಂಬಿಕೆ ನನಗಿದೆ. ಆ ರೀತಿಯ ಒಂದು ಹುಮ್ಮಸ್ಸು ನಿಮ್ಮೆಲ್ಲರ ಹತ್ರಲ್ಲಿ ತುಂಬಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ nikhil kumaraswamy ಅವರು ಬಂದಿದ್ದಾರೆ. ತಮ್ಮನ್ನೆಲ್ಲರನ್ನೂ ಅವಾಗವಾಗ ಮಾತಾಡ್ಸ್ತಾ ಇರ್ಬೇಕು, ಇಲ್ಲಾಂದರೆ ನಮ್ಮನ್ನು ನೆನಪಾರ್ಬಿಟ್ರು ಅಂದ್ಬಿಡ್ತೀರಿ ನೀವು, ಇಲ್ಲ ನೀವು ನಮ್ಮ ನೆನಪಾರ್ತೀರ ಅನ್ನೋ ಭಯ ನಮಗೂ ಇರುತ್ತೆ. ಹಾಗಾಗಿ ಯಾರು ಯಾರನ್ನೂ ನೆನಪಾರೋದು ಬೇಡ. ನಾವೊಂದು ಗುರಿ ಇದೆ, ಆ ಗುರಿನ ತಲುಪಬೇಕು. 2028 ಮತ್ತೊಂದು ಸರಿ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅನ್ನೋ ಆಸೆ ಎಲ್ರಿಗೂ ಇದೆ. ಈಗ ತಮ್ಗೆ ಗೊತ್ತಿರೋ ಹಾಗೆ ಕುಮಾರಣ್ಣ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಮ್ಮ ಭದ್ರಾವತಿಯ ಜನತೆಯ ಅದೃಷ್ಟನೋ ಏನೋ ಗೊತ್ತಿಲ್ಲ, ಅವರು ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ಆದಂತಹ ನರೇಂದ್ರ ಮೋದಿ ಅವರ ಜೊತೆಗೆ ಅಲ್ಲಿ MP ಮಂಡ್ಯದ ಜನತೆ MP ಆಯ್ಕೆ ಮಾಡಿ ಅವ್ರನ್ನ ಕಳಿಸ್ಕೊಟ್ಟ ನಂತರ ಅಲ್ಲಿ ಅವರು ಒಳ್ಳೆಯ ಒಂದು ಪೋರ್ಟ್ಫೋಲಿಯೋಗೆ ಸಿಕ್ತು. ಬಹುಶಃ ನಮ್ಮ ಭದ್ರಾವತಿಯಲ್ಲಿ ತುಕ್ಕು ಹಿಡಿದಿರ್ತಕ್ಕಂತಹ ಒಂದು ಇದಕ್ಕೆ ಪುನರ್ಜನ್ಮ ಕೊಡ್ತಕ್ಕಂಥ ಒಂದು ಅವಕಾಶ ಭಗವಂತ ಅವ್ರಿಗೆ ಕಲ್ಪಿಸ್ಕೊಟ್ಟ. ಆ ನಿಟ್ಟಿನಲ್ಲಿ ನೀವು ನಾವು ಎಲ್ಲರೂ ಕಾಯ್ತಾ ಇದ್ದೀವಿ. ಸಿಕ್ಕಾಗೆಲ್ಲ VSL ಬಗ್ಗೆ ಏನಾಯ್ತಣ್ಣ ಅಂತ ನಾವು ಕೇಳ್ತಾನೆ ಇರ್ತೀವಿ. ಶಾರದಮ್ಮವ್ರು ಬಹುಶಃ ಈ ವಿಚಾರವಾಗಿ 2-3 ಸಲ ಡೆಲ್ಲಿಗೂ ಸಹ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಅವ್ರು ನೆನ್ಪು ಮಾಡ್ತಕ್ಕಂಥ ಕೆಲಸ ಅವರು ಈ ನಿಮ್ಮ ನಾಯಕಿಯಾಗಿ ಅವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಅತಿ ಶೀಘ್ರದಲ್ಲಿ ಅದನ್ನು ಒಂದು ಬಗೆಹರಿಯುತ್ತೆ ಅವ್ರ ನಿಟ್ಟಿನಲ್ಲಿ. ಹಿಂದೆ ಮಾಜಿ ಪ್ರಧಾನಿಗಳು ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಪುನರ್ಜನ್ಮ ಕೊಟ್ಟಿದ್ರು. ಇವತ್ತು ಮತ್ತೆ ಪುನಃ ಅವರ ಮಗನಿಗೆ ಅದು ಅವಕಾಶ ಭಗವಂತ ಕಲ್ಪಿಸ್ಕೊಟ್ಟಿದ್ದಾನೆ ಅಂದರೆ ನಾವ್ಯಾರೂ ಅಲ್ಲ, ಭಗವಂತ ಒಬ್ಬ ಮೇಲೆ ಇರ್ತಾನೆ ತೀರ್ಮಾನ ಮಾಡೋನು, ಯಾವಾಗ ಯಾವಾಗ ಕಾಲಕ್ಕೆ ಏನಾಗಬೇಕು ಅನ್ನೋದನ್ನು. ಆ ನಿಟ್ಟಿನಲ್ಲಿ ಇವತ್ತು ಖಂಡಿತ VSLಗೆ ಪುನರ್ಜನ್ಮ ಸಿಗುತ್ತೆ. ತಾವೆಲ್ಲ ಇವತ್ತೇನು ಬಂದಿದ್ದೀರಾ, ತಮ್ಮೆಲ್ಲರ ಈ ಆತ್ಮೀಯತೆಗೆ ತಾವೆಲ್ಲ ಬಂದಿರತಕ್ಕಂಥದ್ದಕ್ಕೆ ತಮಗೆಲ್ರಿಗೂ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಪ್ರಮುಖರಿಗೂ ಹಿರಿಯರಿಗೂ ಮುಖಂಡರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.